ಆ್ಯಕ್ಚುಲಿ ಪರ್ಸ್ನಲಿ ನಾನು ಸ್ವಲ್ಪ ಹಾಗೆ ಆಯಿತಾ, ನಾನು ಸ್ವಲ್ಪ ಹೆದರ್ಕೋತೀನಿ ಯಾರ ಹತ್ರ ಅಂದರೆ ಅಂದ್ಕೊಳ್ತಾರೆ ಇವಳಿಗೇನೋ ಕೊಬ್ಬು ಅಂತ, ಬಟ್ ನಾನು ಹಾಗಿಲ್ಲ ಆ್ಯಕ್ಚುಲಿ.
ಓ. ಹ್ಮ್. ಹ್ಮ್.
ನಾನು ಯಾರ ಹತ್ರ ಆದರೂ ಹೊಸಬ್ರ ಹತ್ರ ಮಾತಾಡಬೇಕಂದ್ರೆ ನಂಗೆ ಸ್ವಲ್ಪ ಒಂಚೂರು ಆ ಮುಜುಗರ ಇರುತ್ತೆ.
ಓಕೆ.
ಯಾರೇ ಆಗಲು ನನಗೆ ಈಗಲೂ ಅಷ್ಟೇ ಅಂದ್ಕೊಳ್ತಾರೆ, ನಾನು ಸುಮ್ಮನೆ ಹಿಂಗೆ ಪಾಸಾದರೆ ಏ ನೋಡು ಮಾತಾಡಲೇ ಇಲ್ಲ ಅವರು ಅನ್ನೋ ಒಂದು ಫೀಲಿಂಗ್ ಬರುತ್ತೆ.
ಓ.
ಬಟ್ ಆದರೆ ನನಗೇನೋ ಒಂಚೂರು ಮುಜುಗರ, ಅದು ಹೆಂಗೆ ಮಾತಾಡ್ಸ ಹೆಂಗೆ ರಿಸೀವ್ ಮಾಡ್ತಾರೋ ಏನೋ ಅನ್ನೋದು ಒಂದು ಆ ಥರದ್ದು ಕ್ಯಾರೆಕ್ಟರ್ ನಂದು.
ಓಕೆ. ಹ್ಮ್. ಹ್ಮ್. ಓಕೆ. ಹ್ಮ್. ಹ್ಮ್.
ಸೊ ಅದೇ ಕ್ಯಾರೆಕ್ಟ್ರು ಅಮೃತ ಅಲ್ಲೂ ಇತ್ತು.
ಓಕೆ.
ಸೊ ಅದು ನನಗೆ ಒಂಚೂರು ನನ್ನ ಜೀವನಕ್ಕೆ ಹತ್ತಿರವಾಗಿದ್ದರಿಂದ ನನಗೆ ಅಷ್ಟು ಏನು ಕಷ್ಟ ಆಗಲಿಲ್ಲ. ಆಮೇಲೆ ನಾನು ಎಷ್ಟು ಆ ಕ್ಯಾರೆಕ್ಟ್ರಲ್ಲಿ ಇನ್ವಾಲ್ವ್ ಆಗಿಬಿಟ್ಟಿದ್ದೆ ಅಂದರೆ, ಆ ಒಂದು ಟೈಮಲ್ಲಿ ನಾನು ಡಿಪ್ರೆಷನ್ಗೆ ಹೋಗಿದ್ದು ಇದೆ.
ಓ.
ಅಂದರೆ ಡಿಪ್ರೆಷನ್ ಮೀನ್ಸ್ ನಂಗೆ ಗೊತ್ತಿಲ್ಲ ಆ ಟೈಮಲ್ಲಿ ನನಗೆ ಅದು ಡಿಪ್ರೆಷನ್ನಾ ಇಲ್ಲ ನಾನು ಆ ಪಾತ್ರಕ್ಕೆ ಅಷ್ಟು ಅಡ್ಜಸ್ಟ್ ಆಗಿಬಿಟ್ಟಿದ್ನಾ ಏನು ಅನ್ನೋದು ನನಗೆ ಅರ್ಥನೇ ಆಗಲಿಲ್ಲ, ಇವತ್ತಿಗೂ ಅರ್ಥ ಆಗಲ್ಲ.
ಹ್ಮ್. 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 ಹ್ಮ್.
Because ನೀವು 6 ವರ್ಷ ಪ್ರತಿದಿನ ಅಳಬೇಕು. ನೀವು ಬೆಳಗ್ಗೆ 8 ಗಂಟೆಗೆ ಹೋದರೆ ರಾತ್ರಿ 8 ಗಂಟೆವರೆಗೂ ಅಳ್ತಾನೆ ಇರಬೇಕು.
ಹ್ಮ್. ಹ್ಮ್.
ನೀವು ನೀವಾಗಿರಲ್ಲ, ನಿಮ್ಮ ಪರ್ಸ್ನಲ್ ಕ್ಯಾರೆಕ್ಟರ್ ಏನಿರುತ್ತೆ ಅದರಿಂದ ಹೊರಗಡೆ ಬಂದು ಇಡೀ ದಿನ ಅಮೃತ ಪಾತ್ರದಲ್ಲಿರ್ಬೇಕು ನೀವು.
ಹ್ಮ್. ಹ್ಮ್.
ಹೆಂಗಾಗುತ್ತೆ? ನೀವು ಆ ವ್ಯಕ್ತಿತ್ವ ನೀವೇ ಆಗ್ಬಿಡ್ತೀರಾ, ನೀವು ಅದು ನಿಮ್ಮನ್ನೇ ಫುಲ್ಲು ಕ್ಯಾರಿ ಮಾಡಿಬಿಡುತ್ತೆ ಅದು ನಿಮ್ಮನ್ನ.
ಹ್ಮ್.
ಸೊ ಹಂಗಾಗ್ಬಿಟ್ಟಿತ್ತು ನನಗೆ.
ಓಕೆ.
ಅಳೋದು ಅಳೋದು ನನಗೆ ಯಾರ ಜೊತೆನೂ ಸೇರೋಕ್ಕೆ ಇಷ್ಟ ಆಗ್ತಿರ್ಲಿಲ್ಲ, ಒಬ್ಬಳೇ ಇರಬೇಕು ಅನಿಸ್ತಿತ್ತು.
ಓ. ಹ್ಮ್.
ಆಮೇಲೆ ಯಾರಾದರೂ ಏನಾದ್ರು ಜಾಸ್ತಿ ಮಾತಾಡಿದ್ರೆ ನಂಗೆ ಅಳು ಬರ್ತಿತ್ತು, ಹಾಗೆಲ್ಲ ಆಗ್ಬಿಟ್ಟಿತ್ತು ನನ್ನ ಪರಿಸ್ಥಿತಿ.
ಓ. ಓ. ಹಾ.
ಸೊ
ಸೊ ಒಂಥರ Rajini ಅವರು ಅಮೃತ ಪಾತ್ರದೊಳಗೆ ಪರಕಾಯ ಪ್ರವೇಶ ಆಗೋಗಿದ್ರಿ ಅಂದ್ರೆ ತಪ್ಪಾಗಲ್ಲ.
ಡೆಫಿನೆಟ್ಲಿ ಹಾಗೆ ಆಗ್ಬಿಟ್ಟಿತ್ತು ನನಗೆ.
ಸೊ ಮತ್ತೆ ಲಾಸ್ಟ್ ಡೇ ಹೇಗಿತ್ತು ಹಾಗಿದ್ರೆ? ಇಷ್ಟೊಂದು ನೀವು ಒಂದು ಆ ಪಾತ್ರಕ್ಕೆ ಅಟ್ಯಾಚ್ ಆಗಿರುವಾಗ ಇವತ್ತು ಸೀರಿಯಲ್ ಲಾಸ್ಟ್ ಡೇ ಶೂಟಿಂಗ್ ಅಂತ ಅಂದು ಕೊನೆ ದಿನ ನೀವು ಬಣ್ಣ ಹಚ್ಚಿದಾಗ ಆ ಹೋಲ್ ಅದು ಹೇಗಿತ್ತು ಅದು ಒಂಥರ?
ನನಗೆ ಸೀರಿಯಲ್ ಮುಗಿಸ್ತಾರೆ ಅಂತ ಅಂದಾಗ್ಲೇ ಆ ಒಂದು ಭಯ ಶುರುವಾಗ್ಬಿಟ್ಟಿತ್ತು ನನಗೆ. ಏನು 6 ವರ್ಷ ಇಲ್ಲಿ ಒಂಥರ ಏನೋ ಒಂದು ಕಂಫರ್ಟ್ ಝೋನ್ ಆಗ್ಬಿಟ್ಟಿತ್ತು.
ಹ್ಮ್. ಹ್ಮ್.
ನೀವು ಅಂದರೆ ಒಂದು ಕೆಲಸ, ಅದೊಂದು ಕೆಲಸ ನಿಮಗೆ, ಅದೊಂದು ನಿಮಗೆ ಏನೋ ಹೊಟ್ಟೆಪಾಡು, ಅದು ಬಿಟ್ಟು ನೀವು ಪ್ರೊಫೆಷ್ನಲ್ ಆಗಿ ತೊಗೊಂಬಿಟ್ಟಿದ್ದೀರ ಅದನ್ನು.
ಹ್ಮ್. ಹ್ಮ್.
ಸೊ 6 ವರ್ಷ ಒಂದೇ ಕಡೆ ಕೆಲಸ ಮಾಡಿ ಇನ್ನೊಂದು ಕಡೆ ಹೋಗಿ ಹೆಂಗೆ ನಾವು ಅಡ್ಜಸ್ಟ್ ಆಗೋದು ಹೆಂಗೆ ಅನ್ನೋದೆಲ್ಲ ನನಗೆ ತಲೆಯಲ್ಲಿ ಶುರು ಆಗ್ಬಿಟ್ಟಿತ್ತು.
ಅಡ್ಜಸ್ಟ್ ಆಗ್ತೀವಾ?
ಲಾಸ್ಟ್ ಡೇ ನನಗಿಂತ ಜಾಸ್ತಿ ನಮ್ಮ ಡೈರೆಕ್ಟರ್ ನನ್ನ ಸಾಯೋದೆಲ್ಲ ಇತ್ತು.
ಓ.
ಆ್ಯಕ್ಚುಲಿ ಅವ್ರಿಗೆ ಸಾಯ್ಸೋಕೆ ಇಷ್ಟನೇ ಇರಲಿಲ್ಲ ನನ್ನನ್ನು.
ಹ್ಮ್.
ತುಂಬ ಅವರು ತುಂಬ ಫೀಲ್ ಮಾಡ್ಕೊಂಡಿದ್ದಿದೆ. ನನಗೆ ಲಾಸ್ಟೇ ಸಿಕ್ಕಾಪಟ್ಟೆ, ನನಗೆ ಅದು ಹೇಳೋಕ್ಕೆ ಆಗಲ್ಲ, ಆ ಫೀಲಿಂಗೂ ಹೇಳೋಕ್ಕೆ ಆಗಲ್ಲ, ಆ ಥರ ಒಂದು ಟೈಮ್ ಅದು. ಸೊ ಸಾಯೋ ದಿನ, ನನ್ನ ಪಾತ್ರ ಸಾಯೋ ದಿನ ನನಗೆ ಒಂಥರ ಅಯ್ಯೋ ಅಮೃತ ಸತ್ತೋಗ್ತಿದ್ದಾಳ ಅನ್ನೋದು ನನಗೆ ಒಂದು ಫೀಲಿಂಗ್ ಶುರು ಆಗ್ಬಿಟ್ಟಿತ್ತು. ನಂಗೆ ಬೆಳಗ್ಗೆಯಿಂದನೇ ನಾನು ಫುಲ್ಲು ಡಲ್ ಆಗ್ಬಿಟ್ಟಿದ್ದೆ ಆ ಲಾಸ್ಟ್ ಡೇ.
ಹ್ಮ್.
ನಾನು ಅದರಿಂದ ಹೊರಗಡೆ ಬರೋಕ್ಕೆ ಒಂದು ವಾರ ಆಯಿತು.
Oh my God.
ಅಷ್ಟು ಕಷ್ಟ ಆಯಿತು ನನ್ನ. ಯಾಕಂದರೆ ನಾನು ಮಾಡಿರೋ ಪಾತ್ರ, ನಾನು ಎಷ್ಟು ಅದನ್ನು ಹತ್ತಿರದಿಂದ ಜೀವಿಸಿದ್ದೀನಿ ಆ ಪಾತ್ರನ, ಆ ಪಾತ್ರ ಸಾಯುತ್ತೆ ಅಂದಾಗ ನಾನೇ ಎಲ್ಲೋ ಸಾಯ್ತಿದ್ದೀನಿ ಅನ್ನೋ ಒಂದು ಇದು ಕ್ರಿಯೇಟ್ ಆಗಿಬಿಟ್ಟಿತ್ತು ನನಗೆ. ಸೊ ಅದರಿಂದ ಬರೋಕ್ಕೆ ನಂಗೆ ಒಂದು ವಾರ ಬೇಕಾಯಿತು.